ಮೊನ್ನೆ ತಾನೇ ದಿನಾಂಕ 12-11-2025ರಂದು ಸಹಕಾರಿ ರತ್ನ ಪ್ರಶಸ್ತಿಗೆ ಭಾಜನರಾಗಿ ಇನ್ನೇನು ಸಹಕಾರ ರತ್ನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಬೇಕು ಅನ್ನೋಷ್ಟರಲ್ಲಿ ರಾಜ್ಯ ಸರ್ಕಾರ ಸಹಕಾರ ರತ್ನ ಪ್ರಶಸ್ತಿಯನ್ನು ಹಿಂಪಡೆದು ಡಾಕ್ಟರ್ GS Mahabal ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ಇವತ್ತು ಒಬ್ಬ ಹಿರಿಯ ಸಹಕಾರಿಗಳು, ಜಿಲ್ಲೆ, ತಾಲೂಕು, ಜಿಲ್ಲೆ ಮತ್ತು ರಾಜ್ಯದ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು, 4 ಬಾರಿ, 3 ಬಾರಿ, 4 ಬಾರಿ ರಾಜ್ಯದಿಂದ ಕಾಫಿ ಬೋರ್ಡ್ನ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಹಿರಿಯ ಸಹಕಾರಿಗಳು. ಅವರಿಗೆ ಅವರಾಗೆ ಅರ್ಜಿ ಹಾಕಿಬಿಟ್ಟು ನನಗೆ ಸಹಕಾರ ರತ್ನ ಕೊಡಿ ಅಂತ ಕೇಳಿರಲಿಲ್ಲ. ಆದರೆ ರಾಜ್ಯ ಸರ್ಕಾರ ಇಲ್ಲಿಯ ಶಾಸಕರ ಮತ್ತು ಉಸ್ತುವಾರಿ ಮಂತ್ರಿಗಳ ಒತ್ತಡದಿಂದ ಇವತ್ತು ಸಹಕಾರ ರತ್ನ ಪ್ರಶಸ್ತಿಯನ್ನು ಹಿಂಪಡೆದಿದ್ದು ತುಂಬ ದುಃಖದ ಸಂಗತಿ. ಏಕೆಂತಂದರೆ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿ ಹಿಂಪಡೆಯುವಂಥದ್ದುಂಟಲ್ಲ, ಇದು ತುಂಬ ಮನಸ್ಸಿಗೆ ನೋವು ಮಾಡುವಂಥದ್ದು. ಏಕೆಂದರೆ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಇವತ್ತು ಶಾಸಕರು ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒತ್ತಡ ಹಾಕಿಬಿಟ್ಟು ಇವರು ಭಾರತೀಯ ಜನತಾ ಪಾರ್ಟಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸಂಬಂಧಪಟ್ಟವರು, ಇವ್ರಿಗೆ ಕೊಡಬಾರ್ದು ಅಂತೇಳಿ ಒತ್ತಡ ಹಾಕಿ ಅವರ ಬದಲಿಗೆ ಇನ್ನೊಬ್ರಿಗೆ ಕೊಟ್ಟಿದ್ದಾರೆ. ಅವ್ರು ಹೇಗೆ ಅಂತಂದರೆ ಶಾಸಕರ ಸೋದರ ಸಂಬಂಧಿ ಅವ್ರಿಗೆ ಕೊಟ್ಟಿದ್ದಾರೆ. ಕೊಟ್ಟಿದ್ರ ಬಗ್ಗೆ ನಮ್ಗೆ ಯಾವ ಕಾರಣಕ್ಕೂ ಬೇಸರ ಇಲ್ಲ. ಒಂದಷ್ಟು ಮಾನದಂಡಗಳಿದೆ. ಸಹಕಾರ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಬೇಕಾದ್ರೆ ಒಂದಷ್ಟು ಮಾನದಂಡಗಳಿದೆ. ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿರಬೇಕು, ನಿರ್ದೇಶಕರಾಗಿ 5 ವರ್ಷನಾದರೂ ಕಡೆಗೆ ಕೆಲಸ ಮಾಡಿರಬೇಕು ಅನ್ನುವಂಥ ಒಂದು ಅನುಭವ. ಅದು ಯಾವ ಅನುಭವಗಳು ಇಲ್ದಿರ್ತಕ್ಕಂಥವ್ರಿಗೆ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಇವತ್ತು ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ರ ಬಗ್ಗೆ ನಮ್ಮದು ವಿರೋಧ ಇಲ್ಲ. ಆದರೆ ಇವತ್ತು GS Mahabal ಅವರಿಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಯನ್ನು ಹಿಂಪಡೆದಿದ್ದು ಇಡೀ ಕ್ಷೇತ್ರದ ಎಲ್ಲ ಜನರಿಗೆ ಮಾಡಿರ್ತಕ್ಕಂಥ ಒಂದು ಘೋರವಾದ ಅನ್ಯಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ತಕ್ಷಣವೇ ಶಾಸಕರು ನೀವೇ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಮಾಹಿತಿ ಇದೆ. ಆದರೆ ಈ ತಕ್ಷಣ ಅದನ್ನು ಹಿಂಪಡೆದು ಮತ್ತೆ ವಾಪಸ್ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಕೊಡುವಂತಾಗಬೇಕು. ನೀವು ಕೊಡದೇ ಇದ್ದರೆ ಮುಂದಿನ ದಿನ ಅದಾಗೇ ಮತ್ತೆ ವಾಪಸ್ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಬರುತ್ತೆ. ಈ ರೀತಿಯ ಕೆಲಸಗಳನ್ನ ಮಾಡೋಕ್ಕೆ ಮಾತ್ರ ಶಾಸಕರು ಮೋಸ್ಟ್ಲಿ ತಮ್ಮ ಸಮಯನ ವ್ಯರ್ಥ ಮಾಡ್ತಿದ್ದಾರೆ. ಅದರ ಕ್ಷೇತ್ರದಲ್ಲಿ ಆಗುವಂಥ ಒಳ್ಳೆ ಕೆಲಸಗಳಿಗೆ ಅವ್ರು ಯಾವುದಕ್ಕೂ ತಲೆ ಹಾಕ್ತಾ ಇಲ್ಲ ಅಂತ ಅನಿಸ್ತಿದೆ. ಇನ್ನು ಮುಂದೆನಾದರೂ ಕೂಡ ಶಾಸಕರು ಈ ಥರದ ಕೆಲಸಗಳನ್ನ ಬಿಡಲಿ, ಮುಂದೆ ದೇವರೊಳ್ಳಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳ್ತಾ ಕೇಳ್ಕೊಳ್ತೇನೆ.